Good morning my sweethearts. ಎಲ್ಲ ಹೆಂಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? I hope ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಎಷ್ಟೊಂದು ದಿನ ಇತ್ತು ನಾನು ವೀಡಿಯೋ ಅಪ್ಲೋಡ್ ಮಾಡಿ, ಒಂದು ಸ್ವಲ್ಪ ಬ್ಯುಸಿ ಇದೆ. ಸೊ ಇವತ್ತೊಂದು ಬ್ಲಾಗ್ ಮಾಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ ಮೈಸೂರಿಗೆ ಹೋಗ್ತಾ ಇದ್ದೀನಿ. ನಾನು ಮತ್ತು ನಾಗೇಶ್ ಯಾವಾಗಲೂ ಹೋಗೇ ಹೋಗ್ತೀನಿ. ನಾನು ಮೈಸೂರಿಗೆ every month without fail one time ಹೋಗೇ ಹೋಗ್ತೀನಿ. ಎಲ್ಲಿಗಂತ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಸೊ ಬನ್ನಿ ಹೋಗುವ. ಸೊ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ, ಹೋಗ್ತಾ ಇದ್ದೀವಿ. ಸೊ ನಾಗೇಶ್ ಅಣ್ಣ ಬೈಕ್ ಓಡಿಸ್ತಾ ಇದ್ದಾರೆ. ಸೊ ಅವ್ರಿದ್ದಾಗ ನಾನು ಬೈಕೆಲ್ಲ ಓಡಿಸಲ್ಲ, ಸಿಟಿ ಒಳಗಡೆ ಅವರೇ ಓಡಿಸೋದು, ಲಾಂಗ್ ಎಲ್ಲ ನಾನು ಓಡಿಸ್ತೀನಿ. ಸೊ ಬನ್ನಿ ಫ್ರೆಂಡ್ಸ್, ರೋಡ್ ಹೆಂಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ. ಸಮಯ ಸಮಯ ಬಂದು ಐದು ಐವತ್ಮೂರು. ಆಕ್ಚುಲಿ ನಾವು ಎದ್ದಿದ್ದು ನಾಲ್ಕು ಗಂಟೆಗೆ, ಬಟ್ ವಿಡಿಯೋ ಎಲ್ಲ ಮಾಡೋಕ್ಕಾಗಿಲ್ಲ, ರೆಡಿ ಆಗಬೇಕಿತ್ತು. ಎದ್ದು ರೆಡಿ ಆಗಿ ಗಾಡಿ ಎಲ್ಲ ತೊಗೊಂಡು ಆಚೆ ಬರ್ಬೇಕಿತ್ತು. ಬೇರೆ ಮಳೆ ಬೇರೆ ಬರ್ತಿತ್ತು, ಇಲ್ಲಾಂದ್ರೆ ಇನ್ನೂ ಬೇಗ ಬಿಡ್ತಾ ಇದ್ವಿ. ಮಳೆ ಬಂತು ಅಂತ ಮಧ್ಯದಲ್ಲಿ ಸ್ಟಾಪ್ ಮಾಡ್ಕೊಂಡ್ವಿ. ಸೊ ಅವಾಗೆಲ್ಲ ವಿಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಹತ್ರ ಏನ್ ಸಖತ್ತಾಗಿದೆ ಅಂದ್ರೆ ಜಾಗ ಎಲ್ಲ ನೋಡಿ ನೋಡಿ ನೋಡಿ, ನಾಯಿ ಇದೆ, ನಾಯಿ ಇದೆ, ನಾಯಿ ಟಿವಿ ನೈನಲ್ಲಿ ಬಂದಿತ್ತು ಮೊನ್ನೆ ಇದು. ನೋಡಿ ಯಾರೋ ಸೈಕಲ್ ತಳ್ಕೊ ಹೋಗ್ತಾನೆ. ಸೈಕಲ್ ಇರೋ ತುಳ್ಕೊ ಹೋಗಕ್ಕೆ ಮಗ, ಜೀವನದಲ್ಲಿ ಯಾವಾಗ್ಲೂ ತುಣಿತಾ ಇರ್ಬೇಕು. ನೋಡಿ ನಮ್ಮ ಮನೆ ಹತ್ರ ಕಾಡೆಲ್ಲ ಇದೆ, ಫಾರೆಸ್ಟ್ ಇದೆ. ಬೆಳಿಗ್ಗೆ ಇಲ್ಲೇ ನಾವು ಜಾಗ್ ಮಾಡಕ್ ಬರೋದು. ಯಾರಾರ ಇಂಟ್ರೆಸ್ಟ್ ಇದೆ ಬರ್ಬೋದು. ಅಡ್ರೆಸ್ ಲೊಕೇಶನ್ ಹಾಕ್ತೀನಿ. ಇದು ಚೆನ್ನಾಗಿರುತ್ತೆ ವಾಕ್ ಮಾಡಕ್ಕೆಲ್ಲ, ನೇಚರ್ ಮಧ್ಯ. ಇವಾಗ ಇದ್ದೀವಿ ಕೆಂಗೇರಿ ಹತ್ರ. ಆಕ್ಚುಲಿ ರೈಟ್ ಹೋಗ್ಬೇಕು ರೀ, ಸಿಗ್ನಲ್ ಬಿಟ್ಮೇಲೆ ರೈಟು ಮತ್ತೆ ಲೆಫ್ಟ್ ಹೋಗ್ಬೇಕು. ಕೆಂಗೇರಿ ಹತ್ರ ಬಂದಿದ್ದೀವಿ. ನಮ್ಮ ನಾಗೇಶ್ ಅಣ್ಣ ಗಾಡಿ ಓಡಿಸ್ತಾ ಇದಾರೆ. ಸಿಗ್ನಲ್ ಬಿಟ್ಟಿದೆ, ಹೋಗ್ರಿ. ಅಣ್ಣಗೊಂಚೂರು ಭಯ ಬೈಕ್ ಓಡ್ಸಕ್ಕೆ, ಏನ್ ಮಾಡೋದು, ಅವ್ರಿಗೆ ಮದ್ವೆ ಆಗ್ಬಿಟ್ಟಿದೆ. ಮುಂಚೆ ಭಯನೇ ಪಡ್ತಾ ಇರ್ಲಿಲ್ಲ, ಇವಾಗ ಸಿಕ್ಕಾಪಟ್ಟೆ ಭಯ ಪಡ್ತಾರೆ. ಇಲ್ಲೇ ಲೆಫ್ಟ್ ಲೆಫ್ಟ್. ಇವಾಗ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಭಯ ಪಡ್ತಾರೆ ಗಾಡಿ ಓಡ್ಸಕ್ಕೆ. ಮುಂಚೆ ಹಂಗಿರ್ಲಿಲ್ಲ ನಮ್ಮ ಹುಡ್ಗ. ಏನ್ ಮಾಡೋದು, ಮದ್ವೆ ಆದ್ಮೇಲೆ ರೆಸ್ಪಾನ್ಸಿಬಲ್ ಜಾಸ್ತಿ ಆಗ್ಬಿಟ್ಟಿದೆ ಅವ್ರಿಗೆ ಪಾಪ. ಪಾರ್ಕ್ ಮಾಡ್ಬೋದು ಹೋಗ್ರಿ, ದುಡ್ಡು ಕೊಟ್ಟು ಪಾರ್ಕ್ ಮಾಡ, ಇಲ್ಲಾಂದ್ರೆ ಎಲ್ಲ ಬಿಚ್ಕೊ ಹೋಗ್ಬಿಡ್ತಾರೆ. ಹ್ಮ್ ಬಂದಿದೀವಿ ನಾವು ಇವಾಗ ಗಾಡಿ ಪಾರ್ಕ್ ಮಾಡ್ಬೇಕು. ಇಲ್ಲಿ ಮದ್ದೂರ್ ವಡೆ ಮಾಡ್ತಾನ್ರಿ, ಸಖತ್ತಾಗಿರುತ್ತೆ, ಫೇಮಸ್ ಅವನು. ಇಲ್ಲ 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 ರೈಟ್. ಓ ಯಾಕ್ರಿ ಅಣ್ಣ ಬೆಳ್ ಬೆಳಗ್ಗೆನೆ ಕುಡ್ಕೊಬಿಟ್ಟವ್ರೆ, ಗಾಡಿನೆಲ್ಲ ಎತ್ತಾಕ್ತಿದಾರೆ.
ಆದಷ್ಟು ಒಳಗಡೆ ಪಾರ್ಕ್ ಮಾಡಿ, ಮಳೆ ಬಂದ್ರೆ ಹೆಲ್ಮೆಟ್ ನೆನೆಯುತ್ತೆ. ಪಾರ್ಕ್ ಮಾಡಕ್ ಜಾಗ ಹುಡುಕ್ತವ್ರೆ, ಜಾಗ ಇಲ್ಲ,
ನೋಡೋದ್ರಲ್ಲೇನಾಯ್ತು ನೋಡಿ. ಹ್ಞೂ
ಅಲ್ಲೇ ಹಾಕಿ ಹೋಗಿ.
ಇಲ್ಲಿ ಏನೋ ಇದೆ ನೋಡು ಇದರಲ್ಲಿ.
ಅಲ್ಲೇ ಅಲ್ಲಿ ಅಲ್ಲಿ ಜಾಗ ಹುಡುಕ್ತಾ ಇದೀವಿ, ಎಲ್ಲೂ ಜಾಗನೇ ಇಲ್ಲ ಪಾರ್ಕಿಂಗ್ ಮಾಡಕ್ಕೆ. ಹಾ, ಇಲ್ಲಿದೆ, ಬನ್ನಿ ಬನ್ನಿ, ಜಾಗ ಸಿಕ್ತು. ಶೆಡ್. ಹ್ಮ್ ಧೀರ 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 ರೇ ಸುಲ್ತಾನ ಅಂತ ಬರ್ತವ್ರೆ. ಹಿಂಗ್ ಏನ್ ಮಾಡಿ ಗೊತ್ತಾ, ಫುಲ್ ಮುಂದೆ ಬನ್ನಿ ನೋಡಿ, ಫುಲ್ ಹಿಂಗ್ ಹೋಗ್ಬಿಟ್ಟು ಗಾಡಿನ ನೋಡಿ ಹಿಂಗ್ ಹಿಂಗೆ ಹಿಂಗ್ ಪಾರ್ಕ್ ಮಾಡ್ಬಿಡಿ. ಹಾ, ಇನ್ನು ಮುಂದೆ ಬನ್ನಿ, ಇಲ್ಲಿ ಬನ್ನಿ, ಕೊಡಿ ಹೆಲ್ಮೆಟ್.
ಹ್ಞೂ ಹಿಡ್ಕೊಳಪ್ಪ.
ಇಲ್ಲೇ ಲಾಕ್ ಮಾಡ್ಬಿಡ ಹೆಲ್ಮೆಟ್, ಲಾಕ್ ಮಾಡ.
ಹ್ಞೂ
ನೋಡಿ ಸಾಹಸ ಪಡ್ತಾರೆ. ಹಂಗಲ್ಲ ರೀ, ಸ್ಟ್ಯಾಂಡ್ ಹಾಕಿ ನಾನು ಪಾರ್ಕ್ ಮಾಡ್ತೀನಿ.
ಅದೇ ಹಿಂಗೆ ತಾನೇ ಉಲ್ಟಾ ಹಿಡಿತೀನಿ.
ನಾನು ಹಂಗೆ ಹೇಳಿದ್ದು. ಹ್ಞೂ ಹೆಲ್ಮೆಟ್ ಇಟ್ಕೊಳ್ಳಿ, ನಾನು ಪಾರ್ಕ್ ಮಾಡ್ತೀನಿ. ಹಂಗಲ್ಲ ಬಿಡಿ.
ಹ್ಞೂ ಹಂಗೆ ಮಾಡಪ್ಪ.
ಇವಾಗ ತಾನೇ ಪಾರ್ಕಿಂಗ್ ಮಾಡಿದ್ವಿ, ಕೆಂಗೇರಿಲಿದ್ದೀವಿ, ಗಾಡಿ ಪಾರ್ಕಿಂಗ್ ಮಾಡಿದ್ದೀವಿ. ನೋಡಿ ಪಾರ್ಕಿಂಗ್ ಮಾಡೋದು ಈ ಥರ. ಇವಾಗ ಹೋಗ್ತಾ ಇದೀವಿ ನಾವು. ಟಿಕೆಟ್ ಇಸ್ಕೊಳ್ರಿ, ಡಬಲ್ ಟೂ ಝೀರೋ ಫೈವ್. ಗಾಡಿ ಪಾರ್ಕಿಂಗ್ ಮಾಡಿದ್ಮೇಲೆ ಟಿಕೆಟ್ ಕೊಡ್ತಾರೆ, ಇಸ್ಕೊಬಿಡಿ. ಇಲ್ಲ ಅಂದರೆ ಗಾಡಿ ಬಿಡಲ್ಲ ಇಲ್ಲಿ, ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ನಾಗೇಶ್ ಅಣ್ಣ, ನನ್ನ ಜೊತೆ ಫಸ್ಟ್ ಟೈಮ್ ಬರ್ತಾ ಇದ್ದೀರಾ ಟ್ರೈನಲ್ಲಿ, ಅದು ಮೈಸೂರಿಗೆ. ನಿಮ್ಮ ಇನ್ನರ್ ಫೀಲಿಂಗ್ ಹೆಂಗಿದೆ?
ದಿವಸಕ್ಕೆ ಹತ್ತು ಸಾವಿರ ಸಂಪಾದನೆ ಮಾಡ್ತಾನೆ. ಏನು ಮಾಡ್ತೀಯ ನೋಡಿ ಇಲ್ಲಿ, ಒಂದು ಗಾಡಿಗೆ ಮೂವತ್ತು ರೂಪಾಯಿ ಅಂದರೆ ಎಷ್ಟು ಗಾಡಿ ಆಗುತ್ತೆ?
ಯಾರು? ಅಯ್ಯೋ ಹ್ಞೂ ರೀ, ಸಿಕ್ ಸಿಕ್ಕಾಪಟ್ಟೆ ಗಾಡಿ ಬರುತ್ತೆ. ಅಣ್ಣ ನಮಸ್ಕಾರ, ಏನ್ ನೀವಿಲ್ಲಿ?
ಸಿಕ್ಬಿಡ ಗುರು. ಆರು ಗಂಟೆ ಆಗೋಯ್ತಲ್ಲ ಮತ್ತೆ.
ಪಾಪ ನಮ್ ನಾಗೇಶನ್ ನೋಡಿ ಓಡೋಗ್ತಿದೆ.
ಹಾಂ, ಆರು ಗಂಟೆ ಆಗೋಯ್ತು, ಹೊರ್ಟೋಗಿತ್ತಲ್ಲ.
ಆ ಟ್ರೈನ್ ಹೋಗುತ್ತೆ, ಆರೂವರೆಗೆ ಹೋಗ್ಬೇಕು. ಅಣ್ಣ ನಮಸ್ಕಾರ.
ಆರೂವರೆಗೆ. ಬಾ ಬಾ ಬಾ, ಕುಚ್ಚು ಕುಚ್ಚು. ಇಲ್ಲೇ ಪಾರ್ಕಿಂಗ್ ಮಾಡ್ತಾರೆ. ಹಾಂ,
ನಾ ಇಲ್ಲಿ ಇಲ್ಲಿ ಮಾಡಕ್ ಬಿಡಲ್ಲ, ಅದು ಇನ್ನೂ ಮಾಡಿಲ್ಲ ಅವರು ಪಾರ್ಕಿಂಗ್ಗೆ, ಬಟ್ ಇನ್ನೂ ಮಾಡಿಲ್ಲ.
ಹಂಗೇನಿಲ್ಲ. ಹಾಂ, ಈ ಪಾರ್ಕಿಂಗ್ ಪಾರ್ಕಿಂಗ್ ಮಾಡ್ತಾರೆ.
ಹ್ಮ್ ನೋಡಿ ನಾವು ಇದೀವಿ ಇವಾಗ ಕೆಂಗೇರಿ ರೈಲ್ವೆ ಸ್ಟೇಷನ್ ಹತ್ರ. ಸೊ ಟ್ರೈನಲ್ಲಿ ಹೋಗ್ತಿರೋದು ನಾವು ಮೈಸೂರಿಗೆ.
ಟಿಕೆಟ್ ತಗೊಂಡು ಈ ಕಡೆ
ಇವಾಗ ಟಿಕೆಟ್ ತೊಗೊಳ್ಬೇಕು, ಟಿಕೆಟ್ ತೊಗೊಳಕ್ಕೆ ಹೋಗ್ತಾ ಇದೀವಿ. ಬೆಳ್ ಬೆಳಗ್ಗೆನೆ ಸಖತ್ ವೆದರು, ಇವಾಗ ತಾನೆ ಬೆಳಕಾಗ್ತಿದೆ. ಅಣ್ಣ ಟ್ರ್ಯಾಕ್ ಮೇಲೆ ನಡ್ಕೊ ಹೋಗ್ತಾ ಇದ್ದಾರೆ. ಹೆಂಗ್ ಅನ್ಸ್ತಾ ಇದೆ ನಿಮ್ಮ ಫೀಲಿಂಗ್ ಅದು ಕೆಂಗೇರಿಯಲ್ಲಿ ಟ್ರ್ಯಾಕ್ ಮೇಲೆ ಫಸ್ಟ್ ಟೈಮು, ಅದು ಮೈಸೂರಿಗೆ ಟ್ರೈನಲ್ಲಿ ಫಸ್ಟ್ ಟೈಮು ನನ್ನ ಜೊತೆ ಬರ್ತಾ ಇದ್ದಾರೆ. ಆ್ಯಕ್ಚುಲಿ ಎವ್ರಿ ಮಂತು ನಾನು ಒಂದು ಟೈಮ್ ಹೋಗೇ ಹೋಗ್ತೀನಿ ಮೈಸೂರಿಗೆ. ಇವರು ಬರ್ತಾರೆ, ಇವ್ರು ಜಾಸ್ತಿ ಬೈಕಲ್ಲಿ ಹೋಗ್ತೀವಿ ಇಬ್ರು, ಬಸ್ ಇವರು.
ಬೈಕ್ ಓಡಿಸಿ ಓಡಿಸಿ ತಿಕಾಬರ್ ಆಗಿದೆ, ಅದಕ್ಕೆ
ನೋಡಿ ಅವ್ರಿಗೆ ಬೈಕ್ ಓಡಿಸಿ ಓಡಿಸಿ ತುಂಬ ಸುಸ್ತಾಗ್ಬಿಡ್ತಿದೆಯಂತೆ. ಸೊ ಈ ಸರಿ ಟ್ರೈನಲ್ಲಿ ಹೋಗೋಣ ಅಂದರು, ಅದಕ್ಕೆ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ ನಾಗೇಶ್ ಅಣ್ಣ ನಾನು ಎಲ್ಲ.
ನೋಡಿ ನಾಗೆ ಆ್ಯಕ್ಚುಲಿ ನಾವಿಬ್ಬರು ತುಂಬ ಒಟ್ಟಿಗೆ ಟ್ರಾವೆಲ್ ಮಾಡ್ತೀವಿ. ಮೈಸೂರಿಗೆ ಬೈಕಲ್ಲೇ ಜಾಸ್ತಿ ಹೋಗೋದು, ನಾನು ಟ್ರೈನೇ ಜಾಸ್ತಿ ಯೂಸ್ ಮಾಡ್ತೀನಿ ಒಬ್ಬನೇ ಹೋಗ್ಬೇಕಾದ್ರೆ. ಇವತ್ತು ಇವರು ಬಂದಿದ್ದಾರೆ ನನ್ನ ಜೊತೆ. ಇವಾಗ ಟಿಕೆಟ್ ತೊಗೊಳೋಣ ಅಂತ ಹೋಗ್ತಿದ್ದೀವಿ ಇಬ್ಬರು. ಬನ್ನಿ ಟಿಕೆಟ್ ಹೆಂಗೆ ತೊಗೊಳೋದಂತ ಹೇಳ್ಕೊಡ್ತೀವಿ. ಆ್ಯಕ್ಚುಲಿ ನಾವು ಬರೀ ಮುನ್ನೂರು ರೂಪಾಯಲ್ಲಿ ಹೋಗ್ಬಿಟ್ಟು ಬರ್ತೀವಿ ಮೈಸೂರಿಗೆ. ಜಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಸಾಕು ಮೈಸೂರಿಗೆ ಹೋಗ್ಬಿಟ್ಟು ಬರೋಕ್ಕೆ.
ಬೈಕಲ್ಲಿ ಹೋದರೂ ಟೂ ಅವರ್ಸು, ಟ್ರೈನಲ್ಲಿ ಹೋದರೂ ಟೂ ಅವರ್ಸ್.
ಅದು ಟೂ ಅವರ್ಸು. ಬೈಕಲ್ಲಿ ಹೋದರೆ ಪರ್ ಹೆಡ್ಡೇ ತೌಸಂಡ್ ರುಪೀಸ್ ಬೇಕು ನಮ್ಮಿಬ್ಬರಿಗೆ ಪರ್ ಹೆಡ್ಡು. ಬಟ್ ಇದರಲ್ಲಿ ಬರೀ ಮುನ್ನೂರು ರೂಪಾಯಿಗೆ ಹೋಗ್ಬಿಟ್ಟು ಬರ್ತೀವಿ, ಹೋಗಿ ವಾಪಸ್ ಬರ್ತೀವಿ, ಇನ್ಕ್ಲೂಡಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ತಿನ್ಕೊಂಡು.
ಮಾಡೋಕ್ಕೆ ಕೆಲಸ ಎಲ್ಲ ಫ್ರೀ ಆಗಿದ್ರೆ ನೀವು
ಬನ್ನಿ ಇಲ್ಲೇ ಟಿಕೆಟ್ ತಗೋಣ. ಸಿಕ್ಕಾಪಟ್ಟೆ ಜನ ಇದ್ದಾರಲ್ಲ ರೀ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಟಿಕೆಟ್ ತೊಗೊಳಕ್ ಬಂದಿದ್ದೀವಿ.
ಆರು ಇಪ್ಪತ್ತು. ಮೈಸೂರು ಐದು ರೂಪಾಯಿ ಇದ್ರೆ ಕೊಡಿ. ಇಲ್ಲ ಇದೆ.
ಎಷ್ಟಣ್ಣ ಮೈಸೂರು?
ಹ್ಞೂ ಎಪ್ಪತ್ತೈದು.
ಮೈಸೂರು ಯಾವ್ದು ಕೊಡಿ?
ಎಷ್ಟೊತ್ತಿಗಿದೆ ಸರ್ ಟ್ರೈನು?
ಆರು ಇಪ್ಪತ್ತು.
ಆರು ಇಪ್ಪತ್ತಕ್ಕಿದೆ ಅಂತೆ ಟ್ರೈನು.
ಎರಡು ಕೊಡಿ.
ನಮ್ಮ ನಾಗೇಶ್ ಅಣ್ಣ ತೊಳಿ ಎರಡು
ಇಲ್ಲ, ಟೂಟಿಕೋನಲ್ಲಿ ಹೋಗಿ. ಎಲ್ಲಿ ಬರುತ್ತೆ?
ಮೈಸೂರು ಎರಡು
ಮೂರಲ್ಲಿ ಬರುತ್ತೆ.
ಸರ್ ಅಂತ ಅದು ಬಂಗಾರಪೇಟೆಗೆ ಎಷ್ಟು?
ಟಿಕೆಟ್ ತೊಗೊಂಡಿದ್ದೀವಿ ಇವಾಗ. Per head only seven fifty ಅಥವಾ ಸಾರಿ ಇಲ್ಲ ಇಲ್ಲ ತೊಗೊಳಕ್ಕಾಗಲ್ಲ, ಬಟ್ ಇಲ್ಲ ತೊಗೊಳಕ್ಕಾಗಲ್ಲ, ಅವರು I D password ಎಲ್ಲ ಇರುತ್ತೆ, ಮತ್ತು ರೀಚಾರ್ಜ್ ಮಾಡಿರ್ತಾರೆ.
ನಾವೇ ತಗೋಬೋದಾ? ಹಾಂ, ಏಯ್
ಸೊ ಟಿಕೆಟ್ ತೊಗೊಂಡಿದ್ದಾಯಿತು. ಸೊ ಬರೀ ಎಪ್ಪತ್ತೈದು ರೂಪಾಯಿ ಆ ಟ್ರೈನಲ್ಲ, ಎಪ್ಪತ್ತೈದು ರೂಪಾಯಿ ಬರೀ, ಇಬ್ಬರಿಂದ ಬರೀ ನೂರೈವತ್ತು ರೂಪಾಯಿ.
ಬಂದೈತಲ್ಲ ಟ್ರೈನ್. ಹ್ಞೂ,
ಬನ್ನಿ ಇವಾಗ ಪ್ಲಾಟ್ಫಾರ್ಮ್ಗೆ ಹೋಗೋಣ.
ಅದೇ ಅದೇ ನೋಡಿ.
ಪ್ಲಾಟ್ಫಾರ್ಮ್ ಬಂದು ಥುಯ್. ಟ್ರೈನ್ ನಂಬರಾ?
ಹಾಂ,
ಟ್ರೈನ್ ನಂಬರೆಲ್ಲ ಅಲ್ಲೇ ಇರುತ್ತೆ, ಮೆನ್ಷನ್ ಮಾಡಿರ್ತಾರೆ.
ಎಲ್ಲೈತೆ?
ಇಲ್ಲಿ ಇರುತ್ತೆ ನೋಡಿ ಟ್ರೈನ್ ನಂಬರ್. ಇಲ್ಲಪ್ಪ, ಎಸ್ ಇಲ್ಲೆಲ್ಲ ಇದೆ ನೋಡ್ರಿ ಇಲ್ಲಿ. ಸೊ ಇಲ್ಲಿ ಅದೇ ಟ್ರೈನ್ ಮೈಸೂರು ಬರ್ಬೇಕು ಹೋಗ್ಬೇಕಂದ್ರೆ ಮೂರನೇ ಇದಕ್ಕೆ ಬರೋದು ಪ್ಲಾಟ್ಫಾರ್ಮು. ಸೊ ಟ್ರೈನ್ ಆರು ಇಪ್ಪತ್ತಕ್ಕಿದೆ. ಇಲ್ಲಿಂದ ಜಸ್ಟ್ ಟೂ ಅವರ್ಸಿಗೆ ರೀಚ್ ಆಗಿಬಿಡ್ತಾನೆ. ಏಯ್ಟ್ ತರ್ಟಿ ಏಯ್ಟ್ ತರ್ಟಿಗೆಲ್ಲ ನಾವು ಮೈಸೂರಲ್ಲಿ ಇರ್ತೀವಿ. ಅಲ್ಲಿಂದ ಎಲ್ಲಿಗೆ ಹೋಗ್ತಿದೀವಿ ಅಂತ ಮುಂದಕ್ಕೆ ಹೇಳ್ತೀವಿ ಮೈಸೂರು ರೀಚ್ ಆದ್ಮೇಲೆ.
ಬಂದ್ ಟ್ರೈನ್ ಬರ್ತಾ ಇದೆ, ಇನ್ನೇನು ಹತ್ಬೇಕು. ನಮ್ಮ ನಾಗೇಶ್ ಅಣ್ಣ ವೀಡಿಯೋ ಮಾಡ್ತಾ ಇದ್ದಾರೆ ನೋಡಿ, ಹೀರೋ ಹೀರೋ ಇದ್ದಂಗೆ ಅವ್ರೆ. ನಮ್ಮ ಟ್ರೈನ್ ಬಂತು. ಆ್ಯಕ್ಚುಲಿ ಇವತ್ತು ಸಿಕ್ಕಾಪಟ್ಟೆ ಜನ ಇದ್ದಾರೆ ನೋಡಿ, ಎವ್ರಿ ಜನ ಮೈಸೂರಿಗೆ. ರೇ ಸೀಟ್ ಸಿಗುತ್ತಾ ಇಲ್ವೋ ನೋಡಿ, ಡೋರಲ್ಲಿ ಕೂತ್ಬಿಟ್ಟು ಯಾರೋ ಪುಣ್ಯಾತ್ಮ.
ಅಷ್ಟೇ.
ಹ್ಮ್ ಖಾಲಿ ಇರುತ್ತೆ ನೋಡಿ, ಫುಲ್ ಖಾಲಿ ಇದೆ, ಆರಾಮಾಗಿ ಆರಾಮಾಗಿ ಕೂತ್ಕೋಬೋದು ನೋಡಿ. ಜ ಫುಲ್ ಖಾಲಿ ಬಾಸ್. ಆಗ ಟ್ರೈನ್ ಹತ್ತದೆ ನೆಕ್ಸ್ಟು.
ಆ ಕಡೆ ಹೋಗೋಣ, ಸಿಂಗಲ್ ಸಿಂಗಲ್ ಸೀಟ್ಗಳಿದೆ.
ಹಾಂ, ಸಿಂಗಲ್ ಸೀಟಲ್ಲಿ ಕೂತ್ಕೋಣ, ಎಲ್ಲ ಸ್ಲೀಪರ್ ಇದು. ಸೊ ಫುಲ್ ಅಲ್ಲಿವರೆಗೂ ಇದೆ, ನಾಲ್ಕು ಫುಲ್ ಖಾಲಿ ನೋಡಿ, ಇದೆಲ್ಲ ಖಾಲಿ. ಹತ್ತುತ್ತಾ ಇದೀವಿ ಟ್ರೈನ್ನ. ಹತ್ರಿ, ಇಲ್ಲೇ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಸೀಟ್ ಸಿಗ್ತಾ ಇದ್ದಂಗೆ ಕೂತ್ಕೊಬಿಡ್ಬೇಕು. ಟ್ರೈನ್ ಹತ್ತಿದೀವಿ, ಆಗ ಮೂವ್ ಆಗ್ತದೆ. ಫುಲ್ಲು ಖಾಲಿ ಇದೆ ಟ್ರೈನು, ಸಿಕ್ಕಾಪಟ್ಟೆ ಖಾಲಿ ಇದೆ. ಹೇಳಿ ಹೆಂಗ್ ಕಾಣ್ತಾ ಇದೀನಿ ಅಂತ. ಸೊ ಒಳ್ಳೆ ನಿದ್ದೆ ಆಯ್ತು ಒಂದು ರೌಂಡು ಇಬ್ಬರು. ಇವಾಗಿದ್ದೀವಿ ಮಂಡ್ಯ ಹತ್ರ, ಮಂಡ್ಯ ಹತ್ರ ಅಲ್ಲ, ಮಂಡ್ಯದಲ್ಲೇ ಇದ್ದೀವಿ. ಹೆಂಗೆ ಹೆಂಗ ಅನ್ಸ್ತಾ ಇದೆ ಜರ್ನಿ ನಾಗೇಶ್ ಅಣ್ಣ? ಹೆಂಗಿದೆ ಜರ್ನಿ?
ಟ್ರೈನ್ ಹೋಯ್ತಾ ಇದೆ, ನೋಡ್ತಾ ಇದ್ದೀವಿ.
ನಿದ್ದೆ ಮಾಡಿದ್ರ?
ಮಾಡ್ತಾರೆ.
ನಾನಂತೂ ಸಖತ್ ನಿದ್ದೆ ಮಾಡಿದೆ ಇವಾಗ. ವಿಡಿಯೋ ಕೂಡ ರೆಕಾರ್ಡ್ ಮಾಡಕ್ಕೆಲ್ಲ ಹೋಗಲ್ಲ, ಅಷ್ಟು ನಿದ್ದೆ ಮಾಡಿದ್ದೀನಿ ನೋಡಿ. ನನ್ನ ಮುಖನೇ ಹೇಳುತ್ತೆ ಇಷ್ಟು ನಿದ್ದೆ ಮಾಡಿದ್ದೀನಿ ಅಂತ. ಸಿಕ್ಕಾಪಟ್ಟೆ ನಿದ್ದೆ ಮಾಡಿದ್ದೀನಿ ನೋಡಿ. ಎಷ್ಟು ಸ್ಟ್ರೈನ್ ಆಗಲ್ಲ, ಒನ್ ಅವರ್ಗೆ ಮಂಡ್ಯ ಬಂದಿದ್ದಾನೆ ನೋಡಿ. ಏನ್ ಸಖತ್ತಾಗಿದೆ ನೇಚರ್ ನೋಡಿ, ಏನ್ ಸೂಪರ್ ಆಗಿದೆ.
ಮಧ್ಯದಲ್ಲಿ ಒಂದು ಮರ ಇದೆ. ನಾಗೇಶ್ ಅಣ್ಣ, ನಿಮ್ಮ ಜೀವನ ಹೆಂಗಿದೆ ಹೇಳ್ರಿ? ಹೆಂಗಿದೆ ನಿಮ್ ಜೀವನ? ಅಲ್ಲಲ್ಲ, ನೀವ್ ಮಾತಾಡ್ರಿ, ಏನು ನಾಚ್ಕೊಂತೀರಾ? ಒಳ್ಳೆ ಹುಡುಗಿ ನಾಚ್ಕೊಳಂತ್ರೆ. ಯಾ, ವಿಡಿಯೋ ಆನ್ ಮಾಡಿದ್ರೆ ಫುಲ್ ಮಾತಾಡೋದೇ ಸ್ಟಾಪ್ ಮಾಡ್ತಾರೆ.
ನಂಗೆ ನಾಷ್ಟ ಬೇಕು.
ಅವ್ರಿಗೆ ತಿಂಡಿ ಬೇಕಂತೆ, ಹೊಟ್ಟೆ ಹಸಿದೆ. ಅವ್ರಿಗೆ ಹೆವಿ ಹೊಟ್ಟೆ ಹಸ್ಬಿಟ್ಟಿದೆ ಪಾಪ ಹುಡುಗಂಗೆ. ವಡೆ ತಿಂತೀರಾ? ವಡೆ ಬೇಡವಂತೆ, ತಿಂಡಿನೇ ಬೇಕಂತೆ.
ಬೇಕು, ಟ್ರೈನಲ್ಲಿ ತಿನ್ನೋದು.
ನೋಡಿ, ಆರಾಮಾಗಿ ಎಂಜಾಯ್ ಮಾಡ್ಬೋದು ಟ್ರೈನಲ್ಲಿ ಬಂದ್ರೆ. ಕೇಳಿಸ್ತಿದೆ ವಾಯ್ಸ್ ನಾನು ಮಾತಾಡೋದು? ಕೇಳಿಸ್ತಾ ಇರೋ ಗೊತ್ತಿಲ್ಲ. ಫುಲ್ ಎಂಜಾಯ್ ಮಾಡ್ಬೋದು ನೋಡಿ. Jolly. Every month without fail ನಾನು ಮೈಸೂರಿಗೆ ಬರ್ತೀನಿ. ಇಲ್ಲ ಮಂಗಳವಾರ ಬರ್ತೀನಿ, ಇಲ್ಲ ಫ್ರೈಡೇ ಬಂದೇ ಬರ್ತೀನಿ. ಎರಡು ದಿನದಲ್ಲಿ ಯಾವಾಗ ಒಂದ್ಸರಿ ಬರ್ತೀನಿ. ಮೈಸೂರಲ್ಲೇ ಇದ್ದಿದ್ದು ಒಂದು ಟೂ ಇಯರ್ಸ್ ಮೈಸೂರು ಇದ್ದೆ, ಅದು ಅಭ್ಯಾಸ ಆಗ್ಬಿಟ್ಟಿದೆ. ಎವ್ರಿ ಮಂತ್ ಜಾತ್ರೆ ಮೈಸೂರಿಗೆ ಹೋಗ್ತೀನಿ. ಎಲ್ಲಿ ಹೋಗ್ತೀನಿ ಅಂತ ಗೊತ್ತೇ ಗೊತ್ತಾಗುತ್ತೆ. ವಿತೌಟ್ ಫೇಲ್ ಬಂದೇ ಬರ್ತೀನಿ. ಯಾವಾಗಲೂ ಒಬ್ಬನೇ ಬರ್ತೀನಿ ಜಾಸ್ತಿ ಎವ್ರಿ ಮಂತ್. ಅವಾಗ ಅವಾಗ ನಾಗೇಶ್ ಅಣ್ಣ ಬರ್ತಾರೆ. ಅವ್ರು ಬಂದಾಗ ಬೈಕಲ್ಲೇ ಜಾಸ್ತಿ ಹೋಗಿರೋದು. ಅವ್ರು ಫಸ್ಟ್ ಟೈಮ್ ಟ್ರೈನಲ್ಲಿ ಬಂದಿದ್ದಾರೆ. ಮೈಸೂರಿಗೆ ಬಂದಿದ್ದೀವಿ, ಇನ್ನೇನು ಟ್ರೈನ್ ಇಳಿಬೇಕು.
ಕೇಳಿಸ್ತಲ್ವೇನಾ? ಕೇಳಿಸ್ತಲ್ವೇನಾ? ಕೇಳಿಸ್ತಾ ಇಲ್ಲ.
ನೋಡಿ ಹೆಂಗಿದೆ ವೆದರ್, ಚಿಲ್ಲಾಗಿದೆ ಇವತ್ತು.
ಹ್ಮ್ ಏನ?
ಇದೇ ಸೈಡ್
ಹ್ಮ್
ಇದೆ ಲಾಸ್ಟ್. ಇವಾಗ ಮೈಸೂರಿಗೆ ಬಂದಿದ್ದೀವಿ, ರೈಲ್ವೆ ಸ್ಟೇಷನ್ ಅಲ್ಲಿ ಇದೀವಿ. ಯಾಕಣ?
ಅವರು ಪಾಪ ಡ್ಯೂಟಿ ಮಾಡ್ಬೇಕು, ಬರ್ತಾರಲ್ಲ ಜನ.
ಹೌದೌದು.
ಇನ್ನೂ ಅದೇ ಇದ್ರಲ್ಲೇ ಇದ್ದಾರೆ.
ಹ್ಮ್ ಬನ್ನಿ ಹಿಂಗೆ ಇಲ್ಲಿ ಬನ್ನಿ, ಅಲ್ಲಿ ಹೋಗೋಣ ಹಂಗೆ. ಸೊ ಇವಾಗ ಇಳ್ದಿದ್ದೀವಿ ಟ್ರೈನು. ಸೊ ಇವಾಗ ಬಸ್ ಹತ್ಬೇಕು ಸಿಟಿ ಬಸ್ ಸ್ಟ್ಯಾಂಡ್ಗೆ. ಸೊ ಬನ್ನಿ ಬಸ್ ಹತ್ತೋಣ. ಎಷ್ಟು ಜನ ಇದಾರೆ ನೋಡಿ ಬಾಸ್ ಮೈಸೂರಲ್ಲಿ. ಇವಾಗ ನೆಕ್ಸ್ಟ್ ಬಸ್ ಸ್ಟಾಪ್ಗೆ ಹೋಗ್ಬೇಕು. ಬಸ್ ಸ್ಟಾಪಿಂದ ಸಿಟಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ಬಸ್ ಹತ್ಬೇಕು. ಸಿಟಿ ಬಸ್ ಸ್ಟ್ಯಾಂಡಿಂದ ಆಮೇಲೆ ಬೆಟ್ಟಕ್ಕೆ ಬಸ್ ಹತ್ತತ್ತೆ. ಬಸ್ ಹತ್ತಿದೀವಿ, ಫುಲ್ ರಶ್ ಇದೆ. ನಾಗೇಶ್ ಅಣ್ಣ ಡೋರಲ್ಲಿ ನಿಂತಿದ್ದಾರೆ. ನಮ್ಮ ಕಾಲೇಜ್ ಡೇಸ್ ಎಲ್ಲ ಜ್ಞಾಪನ ಆಗ್ತದೆ. ಡೋರಲ್ಲಿ ನಿಂತಿದ್ದೀವಿ ಇಬ್ರು. ನಾಗೇಶ್ ಅಣ್ಣ ಬಸ್ಸಲ್ಲಿ ನಿಂತಿದ್ದಾರೆ.
ಹೋಗಿತ್ತು, ಹೋಗಿ ಇವಾಗ ಬಂದೆ.
ಕಾಲೇಜಲ್ಲಿ ಈ ತರ ನಿಲ್ತಿದ್ದಲ್ಲ. ಸೊ ಇವಾಗ ಚಾಮುಂಡಿ ಬೆಟ್ಟಕ್ಕೆ ಬಂದ್ವಿ. ಬಸ್ಸಿಂದ ಇಳಿದು ಅವಾಗ ದರ್ಶನಕ್ಕೆ ಹೋಗ್ಬೇಕು. ಆಕ್ಚುಲಿ ನಾವು ಬಂದಿರೋ ಚಾಮುಂಡಿ ಬೆಟ್ಟ. ನೋಡ್ರಿ, ಜನ ಇಲ್ಲ ರೀ, ಹೋಗಿ ದರ್ಶನ ಮಾಡ್ಕೊಂಡ್ ಬಂದ್ಬಿಡೋಣ. ಆಕ್ಚುಲಿ ಜನ ಏನಿಲ್ಲ.
ಏ ನನ್ನ ಕೈಲಾಗಲ್ಲ ಬೇಡ, ಯಾರ ರೋಡಲ್ಲಿ ಹೋಗೋಣ?
ಅಣ್ಣಂಗೆ ಹೊಟ್ಟೆ ಹಸಿತಿದೆ ಅಂತೆ, ನಾಗೇಶ್ ಅಣ್ಣಂಗೆ. ಅಲ್ಲ, ಅಲ್ಲಿ ಹೋಗ್ಬೇಕು ಬನ್ನಿ, ಅಲ್ಲಿ ಹೋಟ್ಲು ಇದೆ, ಚೆನ್ನಾಗಿದೆ, ಬೆಟರ್. ಇಲ್ಲಿ ಬೆಟರ್ ಹೋಟ್ಲ್ ಅದೇ. ಸೊ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದೀವಿ. ಏನ್ ಬೇಕು ರೀ ತಿನ್ನಕ್ಕೆ ನಿಮ್ಗೆ? ಅಣ್ಣಂಗೆ ಹೊಟ್ಟೆ ಹಸ್ಬಿಟ್ಟಿದೆ ಪೂರ್ತಿ. ಇವಾಗ ಫಸ್ಟ್ ಬ್ರೇಕ್ಫಾಸ್ಟ್ ಕೊಡ್ಸಿ ಆಮೇಲೆ ದರ್ಶನಕ್ಕೆ ಹೋಗ್ತೀವಿ. ಬಟ್ ನಾನು ನಿಂತು ತಿನ್ನಲ್ಲ ದರ್ಶನ ಆಗೋರ್ಗು. ಜನ ಕಮ್ಮಿ ಇದಾರೆ ರೀ, ದರ್ಶನ ಮಾಡ್ಬಿಡೋಣ. ಅಣ್ಣಂಗೆ ಹೊಟ್ಟೆ ಹಸಿತಿದೆ ಅಂತೆ. ನಾನು ಅದ್ ಆ ಥರ ಪ್ಲೇಟ್ ಹಾಕ್ಸ್ಬೇಕು ಅಂತ ಇರೋದು. ಹ್ಮ್ ಜನ ಸಿಕ್ಕಾಪಟ್ಟೆ ಇದಾರ್ರಿ.
ಬೆಂಡಾಗಲ್ವಾ
ಸ್ಕೂಲ್ ಹುಡುಗರೆಲ್ಲ ಹೋಗ್ತಾ ಇದಾರೆ, ಸಿಕ್ಕಾಪಟ್ಟೆ ಜನ.
ಸರ್? ಒಂದು ಪ್ಲೇಟ್ ಇಡ್ಲಿ ವಡೆ, ಇಡ್ಲಿ ವಡೆ ಒಂದು ಪ್ಲೇಟ್ ಒಂದೇ.
ಒಂದೇ ಪ್ಲೇಟ್. ಸೊ ಅಣ್ಣಂಗೆ ಇಡ್ಲಿ ವಡೆ ಹೇಳಿದ್ದಾರೆ. ಅಣ್ಣಂಗೆ ಹುಷಾರಿಲ್ವಂತೆ. ಏನ್ರಿ ಹುಷಾರಿಲ್ಲ ನಿಮ್ಗೆ? ಏಜ್ ಆಗೋಯ್ತು, ಅದಕ್ಕೆ ಹೇಳೋದು ಅಜ್ಜಿ ಹೆಲ್ತ್ ಇಂಪಾರ್ಟೆಂಟ್ ಅಂತ.
ಎಲ್ಲ ಕಾಲೇಜ್ ಸ್ಕೂಲ್.
ಹ್ಮ್ ಇಲ್ಲ, ಕಾಲೇಜ್ ಹುಡುಗಿರ್ ಹುಡುಗರು ಸಾರಿ, ಹುಡುಗಿರಲ್ಲ. ಹೆಂಗ್ ಕಾಣ್ತಾ ಇದೀವಿ ಹೇಳಿ ಫ್ರೆಂಡ್ಸ್? ವೆದರ್ ನೋಡಿ ತುಂಬಾ ಚಿಲ್ಲಾಗಿದೆ. ತಿಂಡಿ ತಿಂದ್ರು ನಮ್ ನಾಗೇಶ್ ಅಣ್ಣ. ಹೆಂಗಿತ್ತು ರೀ ತಿಂಡಿ?
ಅವನು ಅಮ್ಮನ ಲೈಫಲ್ಲಿ ಎಂಬತ್ತು ರೂಪಾಯಿ ಕೊಟ್ಬಿಟ್ಟು ಇಡ್ಲಿ ತಿಂದಿದ್ದು ಫಸ್ಟ್ ಟೈಮಲ್ಲಿ.
ಹ ಅದು ಹೇಳ್ಕೊಳಂಗ್ ಇರ್ಲಿಲ್ವಂತೆ ಪಾಪ. ಆಕ್ಚುಲಿ ನಾನ್ ತಿಂದಿಲ್ಲ, ಅವ್ರೊಬ್ರೇ ತಿಂದಿದ್ದು. ಆಕ್ಚುಲಿ ಇಲ್ಲೇ ನೋಡಿ ತಿಂಡಿ ಕೊಡ್ತಿದ್ರು, ಇಲ್ಲೇ ತಿಂಡಿ ಕೊಡ್ತಾ ಇದಾರೆ,
ಇವ್ನು ನೋಡಿ, ಇವ್ನು ಕರ್ಕೊಂಬಂದ್ರೆ ಇದು ಸಿಗೋದು. ಹೋಗ್ಲಿ ಬಿಡು, ನೀನು ಬರ್ಬೇಕಾರೆ ಆಮೇಲೆ ಇಲ್ಲೇ ತೆಕ್ಕೊಳ.
ದೇವಸ್ಥಾನದಲ್ಲೇ ತಿಂಡಿ ಕೊಡ್ತಾ ಇದ್ರು. ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ.
ಮೂವತ್ತು ರೂಪಾಯಿ ಕೊಟ್ಟು ಕರ್ಕೊಂಡು ಹೋಯ್ತಾನಂತೆ, ಅದು ಹೆಂಗಿರ್ತದೆ ನಾನು ನೋಡ್ತೀನಿ.
ನೋಡಿ ಹುಡುಗಿರೆಲ್ಲ ನಮ್ ನಾಗೇಶ್ ಅಣ್ಣನೇ ನೋಡ್ತಾರೆ. ಏನ್ರಿ ಮಾಡಿದೀರ ಇವತ್ತು? ಬಂದಿದೀವಿ ಬೆಟ್ಟಕ್ಕೆ ಬಂದಿದೀವಿ.
ಹುಡುಗಿರೆಲ್ಲ ಅಂಕಲ್ನೇ ಕಣ ನೋಡೋದು, ಹುಡುಗಿನೆಲ್ಲ ಅಂಕಲ್ನೇ ಕಣ ನೋಡೋದು.
ಇನ್ನೊಂದ್ಸರಿ ಹೇಳಿ ನೋಡ್ದ, ಅಪ್ರೂವ್ ಆಗೋಯ್ತು ಇವ್ರ ಅಂಕಲ್ ಅಂತೆ. ನಮ್ಮಂತ ಯಂಗ್ ಬಾಯ್ಸ್ ಯಾರು ನೋಡಲ್ಲ. ಮೇ ಬಿ ಜನ ಕಮ್ಮಿ ಇದ್ದಂಗಿದ್ದಾರೆ. ಬನ್ನಿ ಶೂ ಎಲ್ಲ ಬಿಚ್ಬಿಟ್ಟು ಹೋಗೋಣ ಬೆಟ್ಟಕ್ಕೆ.
ಎಲ್ಲಿದೆ ಅಂತ ನನಗೆ ಗೊತ್ತಾಗಿದೆ.
ಯಾಕ್ರಿ ಮರ್ತ್ಬಿಟ್ಟಿದ್ದೀರಾ?
ಬ್ಯಾಕ್ ಸೈಡ್ ಬಂದಿಲ್ಲ, ಫ್ರಂಟ್ ಸೈಡ್.
ಇಲ್ಲ ರೀ, ಕರೆಕ್ಟಾಗಿ ಬಂದಿದೀವಿ ಬನ್ರಿ. ಇವಾಗ ಶೂ ಬಿಚ್ಬೇಕು, ಗೊತ್ತಾಯ್ತಾ? ಬನ್ನಿ. ಶೂ ಎಲ್ಲ ಬಿಚ್ಚಾಯ್ತು. ಇವಾಗ ಕೈ ಕಾಲು ತೊಳೆಯಕ್ ಹೋಗ್ತಾ ಇದೀವಿ. ನಾಗೇಶ್ ಅಣ್ಣ, ನಾನು ನಾಗೇಶ್ ಅಣ್ಣ ಫುಲ್ ಆಕ್ಟಿವ್ ಆಗ್ಬಿಟ್ಟವ್ರೆ. ಹೊಟ್ಟೆಗೆ ಕೂಳ್ ಕೂಳ್ ಬಿದ್ಮೇಲೆ ಇವಾಗ ಎಲ್ ಬೇಕೋ ಹೋಗೋಣ ಅಂತ ಇದಾರೆ.
ಹೊಟ್ಟೆಗೆ
ಮುಂಚೆ ಅಯ್ಯೋ ನನ್ ಕೈಲಿ ಆಗಲ್ಲ ಅಂತಿದ್ರು ನಾಗೇಶ್ ಅಣ್ಣ. ಇವಾಗ ಕಾಲ್ ತೊಳೆಯಕ್ ಹೋಗ್ತಾ ಇದೀವಿ.
ಹುಚ್ಚಾಲೆ
ಅಲ್ಲೇ ತರ್ಟಿ ರುಪೀಸ್ ಟಿಕೆಟ್ ಅಲ್ಲಿ ಹೋಗೋದು. ಎಲ್ಲೇ ಇಡ್ರಿ? ಹ್ಞೂ ಬೇಕು ಇಡ್ರಿ. ಕುಡಿಯಕ್ ಬಿಡ್ವಾ? ಇಪ್ಪತ್ತು ರೂಪಾಯಿ ಕೊಟ್ಟಿಲ್ವಾ? ಕಾಲ್ ತೊಳಿತಾ ಇದೀವಿ ಜನರೇ.
ನಂಗೆ ಕಾಲು ತೊಳಿತೀಯ ನೀನು ಅಂತ ಪಾಪ ಅವ್ರು ಅವ್ರು ಹೇಳಿಲ್ಲ ಅಂದ್ರೆ
ನೋಡಿ, ಕಾಲ್ ತೊಳೆಯೋದು, ಕಾಲ್ ಕಾಲ್ ತೊಳೆಯೋದು ಹೇಳ್ಕೊಡ್ತಿದೀನಿ. ದೇವಸ್ಥಾನಕ್ಕೆ ಬಂದ್ರೆ ಇಲ್ಲಿ ಈ ತರ ನೀರ್ ಹಾಕೋಬೇಕು, ಆಯ್ತಾ? ನಾಗೇಶ್ ಅಣ್ಣ ಸ್ನಾನನೇ ಮಾಡ್ತವ್ರೆ. ಬನ್ರಿ ಸಾಕು ಸ್ನಾನ ಮಾಡಿದ್ದು. ಅಲ್ಲ್ ನೋಡಿ ಮಕ್ಳು ಆಟ ಆಡೋಂಗ್ ಆಟ ಆಡ್ತವ್ರೆ. ಬನ್ರಿ, ಹಿಡ್ಕೊ ಬನ್ರಿ. ಮೂವತ್ತು ರೂಪಾಯಿ ಟಿಕೆಟ್ ತಗೊಂಡಿದೀವಿ. ನಾವ್ ಯಾವಾಗ್ಲೂ ಬಂದ್ರೆ ಇದನ್ನೇ ತಗೊಳೋದು ಟಿಕೆಟ್. ಆಕ್ಚುಲಿ ಬೇಗ ದರ್ಶನ ಆಗುತ್ತೆ. ನೂರು ರೂಪಾಯಿಗೆ ಹೋಗ್ಬಿಡಿ, ಯಾರೇ ಬಂದ್ರು ಮೂವತ್ತು ರೂಪಾಯಿಗೆ ತೊಗೊಳ್ಳಿ, ಬೆಸ್ಟ್ ಅದು. ಎಲ್ಲಿ ನಮ್ ನಾಗೇಶ್ ಅಣ್ಣ? ನಮ್ ನಾಗೇಶ್ ಅಣ್ಣ ಎಲ್ಲ ಹೊರ್ಟೋಗಿದ್ದಾರೆ. ಅಲ್ಲಡಿ ಮಕ್ಳ ತರ ಜೂಟಾಟ ಆಡ್ತಾರೆ ನನ್ ಜೊತೆ. ಬನ್ರಿ ಬೇಗ, ಖಾಲಿ ಇದೆ, ಬನ್ನಿ ಬೇಗ ಹೋಗೋಣ. ನಾನು ಹುಡುಕ್ತಾ ಇದ್ದೀನಿ ಎಲ್ಲೋಗಿದ್ದೀರಾ ಅಂತ. ಬನ್ನಿ, ಇರ್ರಿ. ಅಲ್ಲೇ ಅಣ್ಣಂಗ್ ಕೊಟ್ಬಿಡಿ, ಇಲ್ಲೇ ಇಟ್ಕೊಳ್ಳಿ. ಅಣ್ಣ ಖಾಲಿ ಇದೆಯಾ ಇವತ್ತು? ಹಂಗ ತಗೊಳ್ಳಿ ಅಣ್ಣ. ಫುಲ್ ಖಾಲಿ ಇದೆ, ಬನ್ರಿ. ಸೊ ಫುಲ್ ಖಾಲಿ ಇದೆ. ನಾವು ಯಾ- ನಾನು ಯಾವಾಗ್ಲೂ ಬಂದ್ರು ಮೂವತ್ತು ರೂಪಾಯಿ ಟಿಕೆಟ್ಗೆ ಹೋಗೋದು, ಯಾಕಂದ್ರೆ ಫುಲ್ ಖಾಲಿ ಇರುತ್ತೆ. ಸೊ ರೀ ಇದೇ ಖಾಲಿ ಇದೆಯಲ್ಲ ರೀ, ಬಿಡಿ ಹೋಗಿ. ದೇವ್ರ ಉಂಡಿಗೆ ಹಾಕ್ದಂಗಾಯ್ತು, ದೇವ್ರ ಉಂಡಿಗೆ ಹಾಕ್ದಂಗಾಯ್ತು. ಇವತ್ತು ಫುಲ್ ಖಾಲಿ ಇದೆ ಆಕ್ಚುಲಿ ದೇವಸ್ಥಾನ ನೋಡಿ, ಫುಲ್ ಖಾಲಿ. ಹೋಗ್ಲಿ ಬಿಡ್ರಿ, ಬೇಗ ದರ್ಶನ ಆಗುತ್ತೆ. ದೇವ್ರ ಉಂಡಿಗೆ ಬಿಡಿ, ದೇವ್ರು ಇದಕ್ಕೆ ಯಾವ್ದಕ್ಕಾರ ಯೂಸ್ ಆಗುತ್ತೆ. ಜನನೇ ಇಲ್ಲ ಇವತ್ತು ಚಾಮುಂಡಿ ಬೆಟ್ಟದಲ್ಲಿ. ಮಂಗಳವಾರ ತುಂಬಾ ಖಾಲಿ ಇದೆ, ಪೀಸ್ ಆಗಿರುತ್ತೆ. ಮಂಗಳವಾರ ಬಂದಿದ್ದೀವಿ, ನಾನು ಬರೋದೇ ಆವಾಗ ಮಂಗಳವಾರ ಇಲ್ಲ ಶುಕ್ರವಾರ, ತುಂಬಾ ಚೆನ್ನಾಗಿರುತ್ತೆ. ಏ ಇಲ್ಲ ರೀ, ಬಿಟ್ ಏ ಬಿಟ್ಟಿಲ್ಲ ರೀ ಇವ್ರನ್ನ. ಹ್ಞೂ ಇಲ್ಲ, ಅಲ್ಲೇ ವೆಯ್ಟ್ ಮಾಡ್ತವ್ರೆ. ಇಲ್ಲ ಇಲ್ಲ, ಅಲ್ಲಿ ಲೈನ್ ಇದೆ ರೀ. ಸೊ ಲೈನ್ ಇದೆ ಆಕ್ಚುಲಿ, ಆಚೆ ಲೈನ್ ಇದೆ, ನಮ್ಗೆ ಗೊತ್ತಿಲ್ಲ. ಇಲ್ಲಿ ಲೈನ್ ಇದೆ ರೀ. ಇಬ್ಬರದು ದರ್ಶನ ಆಯ್ತು, ಚೆನ್ನಾಗಿ ದರ್ಶನ ಆಯ್ತು, ಖಾಲಿ ಕೂಡ ಇತ್ತು. ಸೊ ದರ್ಶನ ಮಾಡ್ಕೊಂಡು ನೆಕ್ಸ್ಟು ಆಚೆ ಹೋಗ್ಬೇಕು.
ಇವಾಗ ದರ್ಶನ ಮುಗೀತು. ತುಂಬ ಸಖತ್ತಾಗಿ ದರ್ಶನ ಆಯಿತು. ಹೆಂಗಾಯ್ತಿದ್ರಿ ದರ್ಶನ ನಿಮಗೆ?
ಚೆನ್ನಾಗಿದೆ, ಚೆನ್ನಾಗಾಯ್ತು.
ಆ್ಯಕ್ಚುಲಿ ಸಖತ್ತಾಗಿ ಎಂಜಾಯ್ ಮಾಡಿದ್ವಿ ನೋಡಿ. ಜಸ್ಟು ಮುನ್ನೂರು ರೂಪಾಯಲ್ಲಿ ಹೋಗ್ಬಿಟ್ಟು ಬರ್ಬೋದು ಬೆಂಗಳೂರಿಗೆ. ಇವಾಗ ಮುಗೀತು.
Bengaluru to Mysuru only three hundred rupees.
next ಹ್ಞೂ office.
ಯಾರಿಗುಂಟು ಯಾರಿಗಿಲ್ಲ.
ಇವಾಗ ನೆಕ್ಸ್ಟು ಬ್ರೇಕ್ ಬ್ರೇಕ್ಫಾಸ್ಟ್ ತಿನ್ನೋಣ ಅಂತ ಹೋಗ್ತಾ ಇದೀವಿ.
ನಾವು ಬ್ರೇಕ್ಫಾಸ್ಟ್ ಆಯಿತು, ಏನು ಬೇಕಾದ್ರೆ ತಿನ್ಕೊಳ್ಳಿ.
ಸೊ ಹ್ಞೂ ನನಗೆ ತಿಂಡಿ ತಿನ್ಬೇಕು ಅನಿಸ್ತದೆ. ಸೊ ತಿಂಡಿ ತಿಂದ್ಬಿಟ್ಟು ನೆಕ್ಸ್ಟು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, ಅಲ್ಲಿ ಸಿಗವ. ನಾಗೇಶ್ ಅಲ್ಲಿ ಫೋಟೋ ತಗೋಬೇಕಂತ ತಗೊಳ್ಳಿ. ಸೊ ನೆಕ್ಸ್ಟ್ ಪ್ರೋಗ್ರಾಮು ಎಲ್ಲೂ ಇಲ್ಲ, ಸೀದಾ ಟ್ರೈನ್ ಹತ್ರ ಹೋಗೋದು, ಹತ್ತೋದು, ಹೋಗ್ತಾ ಇರೋದು.
ಹಾಯ್ ಫ್ರೆಂಡ್ಸ್, ಮುನ್ನೂರು ರೂಪಾಯಿ ಸಂಬಳ ಕೊಟ್ಟರು, ಅದಕ್ಕೆ ನಾವು ಚಾಮುಂಡಿ ಬೆಟ್ಟಕ್ಕೆ ಬಂದಿದ್ದೀವಿ. ಮುನ್ನೂರು ರೂಪಾಯಿಲಿ ಈಗೆಲ್ಲ ಮುಗೀತು. ಈಗ ಬಸ್ಗೆ ಎಷ್ಟು ತಗೋತಾರ ಗೊತ್ತಿಲ್ಲ, ನಮ್ಮ ಹತ್ರ ಹತ್ತು ರೂಪಾಯಿ ಇದೆ. ನೋಡೋಣ ಅಂಕಲ್ ಏನು ಹೇಳ್ತಾರೋ. ನೋಡ್ತಾ ಇರಿ, ಅಂಕಲ್ ಬರಲಿ, ಟಿಕೆಟ್ ತಗೊಳ್ಳೋ ಅಂಕಲ್ ಬರಲಿ.
ದರ್ಶನ ಆಯ್ತು, ಎಲ್ಲ ಆಯ್ತು. ಇವಾಗ ಸೀದಾ ಬಸ್ ಹತ್ತಿದೀವಿ. ನೆಕ್ಸ್ಟ್ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತೀವಿ, ಅಲ್ಲಿ ಟ್ರೈನ್ ಹತ್ತುತ್ತೀವಿ. ಹೆಂಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಬಸ್ಸಲ್ಲಿ ಟ್ರೈನಲ್ಲಿ ಬಂದಿರೋದು?
ಏನಿಲ್ಲಪ್ಪ, ಮುನ್ನೂರು ರೂಪಾಯಿ ಸಂಬಳ ಕೊಟ್ಟರು ಬಂದಿದ್ವಿ. ನಾವು ಹೋಗ್ತಾ ಇದ್ವಿ ಬೆಂಗಳೂರಿಗೆ.
ಅವ್ರಿಗೆ ಮುನ್ನೂರು ರೂಪಾಯಿ ಸ್ಯಾಲ್ರಿ ಕೊಟ್ರಂತೆ ನೈಟು, ಅದಕ್ಕೆ ನಮ್ ಕರ್ಕೊ ಬಂದ್ಬಿಟ್ಟಿದ್ದಾರೆ.
ಇವತ್ತಿನ ಬ್ಲಾಗ್ ಮುಗಿಸ್ತಾ ಇದೀವಿ. ಸಿಗೋಣ ಮುಂದಿನ ಬ್ಲಾಗಲ್ಲಿ.